ಹಾಯ್ ಎಲ್ರಿಗೂ ನಮಸ್ಕಾರ. ಇವತ್ತು ನಿಮಗೆ ಒಂದು ಹೊಸ ಜಾಗವನ್ನು ತೋರಿಸ್ತೇನೆ. ಎಲ್ಲರಿಗೂ ಚಿರಪರಿಚಿತರಾಗಿರುವಂತಹ ನಮ್ಮ ರಾಮ ಸೀತೆಯ ಬೆಟ್ಟ, ಅಂದರೆ ಆವನಿ ಬೆಟ್ಟ. ಇಲ್ಲಿಂದ ಅಂದರೆ ಬೆಂಗಳೂರಿನಿಂದ ಸರಿಸುಮಾರು 110 ಕಿಲೋಮೀಟರ್ ಇರುವ ಈ ಆವನಿ ಬೆಟ್ಟದ ವಾತಾವರಣವಂತೂ ನೋಡಲು ಎಷ್ಟು ಸುಂದರವಾಗಿದೆ ಅಂದರೆ ನೋಡಿ, ಈ ಬಂಡೆಗಳು, ಕೆತ್ತನೆಗಳು, ಶಿಲೆಗಳು, ಬಾ ಒಂದೊಮ್ಮೆ ಹೋಗಿ ಬನ್ನಿ ಅಂತ ಹೇಳ್ತೇನೆ ನಿಮಗೆಲ್ಲನೂ. ನೋಡಿ, ಇದು ಶ್ರೀರಾಮ ನವಮಿಯ ದಿವಸ ರಥವನ್ನು ಎಳೀತಾರೆ, ಸೀತಮ್ಮನ ತೇರು ಅಂತ. ಇದು ತೇರು, ಸೀತಮ್ಮನ ತೇರು ಅಂತ ರಥನ ಎಳೀತಾರೆ ಶ್ರೀರಾಮನವಮಿ ಹಬ್ಬದ ದಿವಸ. ಅದು ತೋರಿಸ್ತಾ ಇದ್ದೇನೆ. ಇದು ಬಂದು ಅಲ್ಲಿ ಕೆತ್ತನೆ ಮಾಡಿರುವಂತಹ ಸೀತಮ್ಮ ಇದ್ದಿರುವಂತಹ ಜಾಗ ಇದು. ಇಲ್ಲಿ ಬಂಡೆಗಳು, ಅವರು ಅಡುಗೆ ಮಾಡ್ತಾ ಇದ್ದ, ನಾವು ಈಗ ಎಲ್ಲ ಹೇಳ್ತೀವಲ್ಲ ರುಬ್ಬೋ ಕಲ್ಲು ಅಂತ, ಅದು ಎಲ್ಲ ಇದೆ ಅಲ್ಲಿ. ನೋಡಿ, ಇದು ದೇವಸ್ಥಾನ, ಬೆಟ್ಟದ ಕೆಳಗಡೆ ಇರೋ ದೇವಸ್ಥಾನ ಇದು. ಮತ್ತು ಮೇಲೆ ಬೆಟ್ಟ ಹತ್ತಿ ಹೋಗಬೇಕು. ಒಂದು ಗಂಟೆ, ಸರಿಸುಮಾರು ಒಂದು ಗಂಟೆ ಆಗುತ್ತೆ ಹತ್ತಿ ಹೋಗೋದಕ್ಕೆ. ಇದು ಕೆಳಗಡೆ ದೇವಸ್ಥಾನ ತೋರಿಸ್ತಾ ಇದ್ದೇನೆ ನಿಮಗೆ, ತೋರಿಸಿ ನೋಡಿ ನೋಡಿ ನೋಡಿ. ನಾವು ಬೆಳಗ್ಗೆ ಬೇಗ ಬಿಟ್ಟದ್ದರಿಂದ ಇಲ್ಲಿ ತಿಂಡಿ ತಿನ್ನೋಕ್ಕಾಗಿರಲಿಲ್ಲ. ಅಷ್ಟೊತ್ತಿಗೆ ರೂಢಿ ಇರಲ್ವಲ್ಲ, ಅಷ್ಟೊತ್ತಿಗೆ ತಿಂಡಿ ತಿಂದಿಲ್ಲ ನಾವು. ಸೊ ನಾವು ಬಾಕ್ಸಿಗೆ ಹಾಕ್ಕೊಂಡು ಎಲ್ಲರೂ ಡಿಫ್ರೆಂಟ್ ಡಿಫ್ರೆಂಟಾಗಿ ಎತ್ಕೊಂಡೋಗಿ ಅಲ್ಲಿ ತಿಂದ್ವಿ. ಅಲ್ಲಿ ಜಾಗನೂ ಇದೆ, ನೀರು ಇದೆ, ಚೆನ್ನಾಗಿದೆ ಕೆಳಗಡೆ ತಿನ್ನೋದಕ್ಕೆ. ಒಂದು ಚೂರು ಗಲೀಜು ಏನೂ ಮಾಡಿಲ್ಲ ಅಲ್ಲಿ, ಚೆನ್ನಾಗಿದೆ. ಅಲ್ಲೋಗಿ ಎಲ್ಲ ಇನ್ನು ಈ ಥರ ಮನೆಗಳಲ್ಲಿ ತಿಂದು ತಿಂದು ಬೋರಾಗಿದ್ದರೆ ನೋಡಿ, ಅಲ್ಲೋಗಿ ಒಂದು ಹತ್ರ ಕುತ್ಕೊಂಡು ಎಲ್ಲರೂ ಹಂಚ್ಕೊಂಡು ತಿಂದರೆ ತುಂಬ ಖುಷಿ ಕೊಡ್ತು ನಮಗೆ. ಎಲ್ಲರೂ ಒಂದೊಂದು ಒಂದೊಂದು ಥರ ತೊಗೊಂಬಂದಿದ್ವಿ, ತಿಂದ್ವಿ. ಆಮೇಲೆ ದೇವಸ್ಥಾನ ನೋಡೋಕ್ಕೋದ್ವಿ ಎಲ್ಲರಿಗೂ. ನೋಡಿ, ಇಲ್ಲಿ ಎಲ್ಲರ ಹೆಸರಲ್ಲೂ ಅಂದರೆ ರಾಮ, ಶ್ರೀರಾಮ, ಭರತ, ಶತ್ರುಘ್ನ, ಲಕ್ಷ್ಮಣ, ಸೀತೆ ಎಲ್ಲರ ಹೆಸರಲ್ಲೂ ನೋಡಿ ಒಂದೊಂದು ಲಿಂಗಗಳನ್ನು ಕೆತ್ತಿದ್ದಾರೆ. ಲಿಂಗಗಳನ್ನು ಕೆತ್ತಿ ಯಾರ ದೇವಸ್ಥಾನ ಯಾರ ಹೆಸರಲ್ಲಿ ಮಾಡಿದ್ದಾರೆ ಅನ್ನೋದನ್ನು ಆಚೆ ಇದರಲ್ಲಿ ಲಿಪಿಯ ಮೂಲಕ ಅಲ್ಲಿ ಬರೆದಿದ್ದಾರೆ. ನಿಮಗೆ ಇದು ಫಾಸ್ಟ್ ಮೋಡಲ್ಲಿ ತೋರಿಸ್ತಾ ಇದ್ದೇನೆ, ಜಾಸ್ತಿ ಲ್ಯಾಗ್ ಆಗುತ್ತೆ ಮತ್ತು ಬೇಜಾರಾಗುತ್ತೆ ಅಂತ. ನೋಡಿ, ಒಳಗಡೆ ಹೋದ್ವಿ. ಶ್ರೀರಾಮನ ದೇವಸ್ಥಾನ ಅಂದರೆ ರಾಮನ ಹೆಸರಿನಲ್ಲಿ ಒಂದು ಲಿಂಗ ಕೆತ್ತಿದ್ದಾರೆ. ಅದನ್ನು ಮುಚ್ಚಿದ್ರು ನಾವು ಹೋದಾಗ. ಒಂದು ಸತಿ ಹೋಗಿ ವಾಪಸ್ ಬಂದ್ವಿ. ಮತ್ತು ಒಂದೆರಡು ನಿಮಿಷ ಆದಮೇಲೆ ಅವರು ತೆಗೆದ್ರು. ನಮಗೂ ಖುಷಿ ಆಯಿತು, ನೋಡಿ ಇಷ್ಟು ದೂರದಿಂದ ಹೋಗಿ ದೇವಸ್ಥಾನ ನೋಡಿಲ್ಲ ಅಂದರೆ ಬೇಜಾರಾಗುತ್ತೆ ಅಂತ. ನೋಡಿ, ಆಮೇಲೆ ಹೋದ್ಮೇಲೆ ಅವರು ಓಪನ್ ಮಾಡಿ ಮಂಗಳಾರತಿ ಎಲ್ಲ ಕೊಟ್ಟರು ಇಲ್ಲಿ. ನೋಡಿ, ಇಲ್ಲಿ ಸೀತಮ್ಮನ ವಿಗ್ರಹ ಇದೆ, ಅಂದರೆ ಸೀತಾಮಾತೆಯ ಅಲ್ಲಿ ದೇವಸ್ಥಾನ. ಎಲ್ಲೂ ನಾನು ಸೀತಾಮಾತೆಗೆ ದೇವಸ್ಥಾನ ಅಂತ ನಾನೆಲ್ಲೂ ನೋಡಿಲ್ಲ. ಇಲ್ಲಿ ಸೀತಾಮಾತೆಗೊಂದು ದೇವಸ್ಥಾನ ಒಂದಿತ್ತು ಅಲ್ಲಿ.
ಅದರ ಪಕ್ಕದಲ್ಲೇ ರಾಮನಿಗೆ ಅಂದರೆ ಒಬ್ಬೊಬ್ಬರ ಹೆಸರಲ್ಲಿ ಒಂದೊಂದು ಲಿಂಗವನ್ನು ಕೆತ್ತಿದ್ದಾರೆ. ರಾಮನ ಲಿಂಗ ಕೆತ್ತಿದ್ದಾರೆ. ಅಲ್ಲಿ ನಮಗೆ ದರ್ಶನ ಎಲ್ಲ ಸಿಕ್ತು, ಚೆನ್ನಾಗಿತ್ತು ಫುಲ್ಲು. ಈ ಸಿಟಿಗಳಲ್ಲಿ, ನಗರಗಳಲ್ಲಿ ದೇವಸ್ಥಾನಗಳಲ್ಲಂತೂ ಕ್ಯೂ ಅಲ್ಲಿ ನಿಂತ್ಕೊಂಡ್ಬಿಟ್ರೆ 1 ಗಂಟೆ ಹೊತ್ತು, 2 ಗಂಟೆ ಹೊತ್ತಾಗುತ್ತೆ. ಆದರೂ ದೇವಸ್ಥಾನಗಳೆಲ್ಲ ದೇವಸ್ಥಾನಗಳು ನೋಡಬೇಕು ಲೈಫಲ್ಲಿ ಒಂದು ಸರಿ, ಎಲ್ಲದಕ್ಕೂ ಹೋಗಿ ಬನ್ನಿ. ಸೊ ಇಲ್ಲಿ ಫುಲ್ಲು ಖಾಲಿ ಇತ್ತು, ಯಾರೂ ಇರಲಿಲ್ಲ. ಆರಾಮಾಗಿ ನಾವೇ ಹೋಗಿ ಅಲ್ಲಿ ದರ್ಶನ ಮಾಡಿಕೊಂಡು, ಫೋಟೋ ತೆಗಿಬಾರ್ದು ಅಂತ ಹೇಳಿದ್ರು, ಆದರೂ ನಾನು ನಿಮಗೋಸ್ಕರ, ವೀಕ್ಷಕರಿಗೋಸ್ಕರ ಒಂದು ಗೊತ್ತಿಲ್ಲದಿರೋ ಒಂದು ಅವರನ್ನು ಕೇಳಿ ಪೂಜಾರಿಯನ್ನು ತಗೊಂಡೆ. ನಡೆಯಲ್ಲಿ ಮಂಗಳಾರತಿ ಕೊಟ್ಟರು. ಅದು ರಾಮನ ಹೆಸರಲ್ಲಿ ಕೆತ್ತಿರೋ ವಿಗ್ರಹ. ಇದು ಸೀತಾ ಪಾರ್ವತಮ್ಮನವರ ಸನ್ನಿಧಿ ಅಂತ ಪಕ್ಕದಲ್ಲೇ ಇದೆ. ಇನ್ನು ಹಂಗೆ ಮುಂದೆ ಬಂದರೆ ಸುತ್ತು ದೇವಸ್ಥಾನ ಫುಲ್ ಕೆತ್ತನೆಗಳೆಲ್ಲ ಸುತ್ತು ಕಲ್ಲಿನಿಂದನೇ ಕೆತ್ತಿದ್ರು. ಆ ಕಾಲದಲ್ಲಿ ಮಾಡಿರೋ ದೇವಸ್ಥಾನಗಳೆಲ್ಲ ಆಲ್ಮೋಸ್ಟ್ ಹಾಗೇ ಇದೆ. ನೀವು ಆಲ್ಮೋಸ್ಟ್ ಗೊತ್ತಿರುತ್ತೆ ನಿಮಗೆಲ್ಲರಿಗೂ. ಇನ್ನೂ ಅಲ್ಲಿನ ಏನೋ ಕಟ್ತಾ ಇದ್ದಾರೆ. ಸುತ್ತು ವಾತಾವರಣ ಅಂತೂ ಎಷ್ಟು ಫ್ರೆಶ್ ಗಾಳಿ ಸಿಕ್ತಿತ್ತು ಅಂದರೆ ತುಂಬ ಖುಷಿಯಾಗಿತ್ತು. ಅಂದರೆ ಬಿಸಿಲು ಜಾಸ್ತಿ ಇತ್ತು, ನೆರಳಲ್ಲಿ ಹೋಗಿ ಕುತ್ಕೊಳ್ಳೋಣ ಅಂತ ಬೇಗ ಬೇಗ ಬಂದುಬಿಟ್ವಿ. ಅಲ್ಲಿ ತುಂಬ ಬಿಸಿಲಿತ್ತು. ನಾವು ಹೋಗೋ ಅಷ್ಟೊತ್ತಿಗೆ ನಾವು ಮಕ್ಕಳೆಲ್ಲ ಇದ್ದಿದ್ದಕ್ಕೋಸ್ಕರ ಆಟ ಆಡ್ಕೊಂಡು ಹೋಗಿತ್ತು, ಲೇಟ್ ಆಯಿತು. ದೇವಸ್ಥಾನ ಎಲ್ಲ ಒಂದು ರೌಂಡ್ ಹಾಕಿದ್ವಿ. ಎಲ್ಲರ ಹೆಸರಲ್ಲೂ ಅಲ್ಲಿ ಗಣಪಂದು ನೋಡಿ, ಇಲ್ಲೊಂದು ವಿಗ್ರಹ ಇದೆ. ವಾಲಿ, ಸುಗ್ರೀವ ಎಲ್ಲರ ಹೆಸರಲ್ಲೂ ಒಂದೊಂದು ವಿಗ್ರಹ ಇದೆ. ಒಂದ್ಸಲಿ ಹೋಗಿ ನೋಡ್ಕೊಂಡು ಬನ್ನಿ, ಖುಷಿ ಆಗುತ್ತೆ. ಅಂದರೆ ನೀವು ಬೇಗ ಹೊರಡ್ರಿ. ಬೇಗ ಅಂದರೆ 8-7 ಗಂಟೆಗೆಲ್ಲ ಹೋಗ್ಬಿಟ್ರೆ ನೀವು ತಂಪಾದ ಹೊತ್ತಿನಲ್ಲಿ ಮೇಲೆ ಹತ್ಬೋದು, ನಿಮ್ಗೆ ಅಷ್ಟು ಕಷ್ಟ ಅನಿಸಲ್ಲ. ನಾವು ಲೇಟಾಗಿ ಹೋಗಿದ್ದಕ್ಕೆ ಆ ಬಿಸಿಲಿಗೆ ತುಂಬ ಕಷ್ಟ ಆಯಿತು. ಆದ್ರೂ ನಾವು ನೋಡಲೇಬೇಕು ಅನ್ನೋದಕ್ಕೋಸ್ಕರ ನಾವು ಬೆಟ್ಟ ಹತ್ತಿದ್ವಿ. ಬೆಟ್ಟ ಹತ್ತೋದು ತೋರಿಸ್ತೇನೆ ನಾನು. ಇದು ಕೆಳಗಡೆ ಇರೋ ದೇವಸ್ಥಾನಗಳು ನೋಡಿ, ಎಲ್ಲರ ಹೆಸರಲ್ಲೂ ಒಂದೊಂದು ಇದೆ. ಅಲ್ಲಿ ಲಿಂಗಗಳನ್ನು ಕೆತ್ತಿದ್ದಾರೆ ಅವರ ಜ್ಞಾಪಕಾರ್ಥಕವಾಗಿ. ಲಕ್ಷ್ಮಣ, ರಾಮ, ರಾಮ ಲಕ್ಷ್ಮಣ, ಭರತ ಶತ್ರುಘ್ನ, ವಾಲಿ, ಸುಗ್ರೀವ ಎಲ್ಲರ ಹೆಸರಲ್ಲೂ ಕೆತ್ತಿದ್ದಾರೆ. ಎಲ್ಲ ಲಿಂಗಗಳೇ ನೋಡಿ. ಇದು ವಾಲಿ ಸುಗ್ರೀವ ದೇವಾಲಯ ಅಂತ. ಅಂದರೆ ವಾಲಿ ಸುಗ್ರೀವ ಪ್ರತಿಷ್ಠಾಪನೆ ಇಲ್ಲ, ಲಿಂಗ ಪ್ರತಿಷ್ಠಾಪನೆಯೇ ಇದೆ ಇಲ್ಲಿ ಒಳಗಡೆ. ಆಮೇಲೆ ಅಲ್ಲಿ ಕಲ್ಯಾಣಿ ಒಂದಿತ್ತು. ಈ ಕಡೆ ಒಂದು ಕಲ್ಯಾಣಿ ಇದೆ, ಈ ಕಡೆ ಒಂದು ಕಲ್ಯಾಣಿ ಇದೆ. ಎಲ್ಲರೂ ಬಿಸಿಲಿಗೆ ಚೆನ್ನಾಗಿ ಸ್ನಾನ ಮಾಡೋಣ, ಚೆನ್ನಾಗಿರುತ್ತೆ, ತಂಪಾಗಿರುತ್ತೆ ಅಂತಂದರು. ನಾವೆಲ್ಲ ಸ್ನಾನ ಮಾಡಿದ್ವಿ, ಕೆಲವರು ಮಾಡಿಲ್ಲ. ನಾವು ಮೂವರು ಮಾತ್ರ ಅಲ್ಲಿ ನಾವೇ ಬೇಷನ್ ತಗೊಂಡು ಚೆನ್ನಾಗಿ ಸ್ನಾನಗಳು ಮಾಡಿ ತಣ್ಣಗೆ ಅದೇ ಬಟ್ಟೆಗಳಲ್ಲಿ, ಬಟ್ಟೆ ತೊಗೊಂಡು ಹೋಗಿರಲಿಲ್ಲ, ಅದೇ ಬಟ್ಟೆಗಳಲ್ಲೇ ನಾವು ಮೇಲೆ ಬಿಸಿಲಲ್ಲಿ ಇನ್ನೂ ಚೆನ್ನಾಗಿರುತ್ತೆ, ತಣ್ಣಗಿರುತ್ತೆ ಅಂದ್ಬಿಟ್ಟು ಅದೇ ಬಟ್ಟೆಗಳಲ್ಲೇ ನಾವು ಬೆಟ್ಟನ ಹತ್ಕೊಂಡು ಹೋದ್ವಿ. ನಮ್ಗೆ ತಂಪಾಗಿತ್ತು. ಬೇರೆ ಯಾರೂ ಮಾಡಿರಲಿಲ್ಲ, ಬಟ್ಟೆ ತಂದಿಲ್ಲ ಅಂದ್ಬಿಟ್ಟು.
ಈ ಕಡೆ ಒಂದಿದೆ ಕಲ್ಯಾಣಿ, ಮತ್ತು ಹಿಂದೆ ಆ ದೇವಸ್ಥಾನದ ಅಕ್ಕಪಕ್ಕದಲ್ಲಿ ಈ ಕಡೆನೂ ಇದೆ, ಆ ಕಡೆನೂ ಇದೆ ಕಲ್ಯಾಣಿ. ಈಗ ಬೆಟ್ಟ ಹತ್ತಕ್ಕೆ ಹೋಗ್ತಾ ಇದ್ದೀವಿ ನೋಡಿ. ಇಲ್ಲಿ ಇನ್ನು ಕಟ್ತಾ ಇದ್ದಾರೆ. ಇಲ್ಲಿ ಬಂದು ಲವಕುಶರ ಹುಟ್ಟಿದ ಜಾಗ ಅಂತ ಹೇಳ್ತಾರೆ. ಲವಕುಶರು ಇಲ್ಲೇ ಅಂತೆ ಹುಟ್ಟಿದ್ದು. ವಾಲ್ಮೀಕಿ ಮಹರ್ಷಿ ಬಂದು ಇಲ್ಲಿ ವಾಸವಾಗಿದ್ದರು. ಆ ವಾಲ್ಮೀಕಿ ಮಹರ್ಷಿ ಸೀತಾಮಾತೆಗೆ ಆಶ್ರಯವನ್ನು ಕೊಟ್ಟಿರ್ತಾರೆ. ಆಗ ಲವಕುಶರು ಜನ್ಮ ನೀಡಿರ್ತಾಳೆ ಸೀತಾಮಾತೆ. ಇಲ್ಲಿ ಮೆಟ್ಲುಗಳನ್ನು ಹತ್ಕೊಂಡು ಹೋದ್ವಿ. ಚಪ್ಪಲಿ ಹಾಕ್ಕೊಂಡು ಹೋಗೋರು ಹೋಗ್ಬೋದು, ಇಲ್ಲ ಮೇಲೇನು ಮೇಲೆ ದೇವಸ್ಥಾನ ಅಂದರೆ ತುಂಬ ಮೇಲೆ ಇದೆ. ಚಪ್ಪಲಿಗಳು ಹಾಕ್ಕೊಂಡು ಹೋಗೋದು ಕೆಲವರು ಹಾಗೇನೆ ಹೋಗ್ತಾರೆ, ಹರಕೆ ಇರೋರು. ನಾವು ತುಂಬ ಬಿಸಿಲಿರೋದ್ರಿಂದ ಚಪ್ಪಲಿ ಹಾಕ್ಕೊಂಡೋಗಿ ನಾವು ಅಲ್ಲಿ ಮೇಲೆ ಗಂಟ ಹೋಗಿದ್ವಿ. ವಾತಾವರಣ ಅಂತೂ ತುಂಬ ಚೆನ್ನಾಗಿದೆ. ಎಲ್ಲ ಕೋಲಾರ ಫುಲ್ ಕಾಣಿಸುತ್ತೆ. ಮೇಲೆ ಹೋಗಿ ಒಂದು ವಿಡಿಯೋ ತೆಗೆದ್ರೆ ನೋಡಿ ಎಲ್ಲ ಕಾಣಿಸುತ್ತೆ ಕೋಲಾರ ಎಲ್ಲ. ಒಂದು ದಿನದ ಮಟ್ಟಿಗೆ ಟ್ರಕ್ಕಿಂಗ್ ಥರ ಮಾಡ್ಬೋದು, ಅಂದರೆ ಬೇಗ ಹೋಗಿದ್ರು. ಇದು ಪಂಚಪಾಂಡವರ ದೇವಾಲಯ. ಅಂದರೆ ರಾಮಾಯಣ ಅಲ್ಲ, ಮಹಾಭಾರತದಲ್ಲಿ ಕೂಡ ಅಲ್ಲಿ ಉಲ್ಲೇಖ ಇದೆ ನೋಡಿ. ಪಂಚಪಾಂಡವರಿಗೆ 5 ಲಿಂಗಗಳನ್ನು ಕೆತ್ತಿ ಅವರ ಹೆಸರಲ್ಲಿ 5 ಲಿಂಗಗಳನ್ನು ಧರ್ಮರಾಯ, ಭೀಮ, ನಕುಲ, ಸಹದೇವ, ಅರ್ಜುನ ಅವರ ಹೆಸರುಗಳಲ್ಲಿ ಕೆತ್ತನೆ ಮಾಡಿದ್ದಾರೆ. ಮತ್ತು ಇಲ್ಲಿ ಬಂದರೆ ನೋಡಿ ವಾಲ್ಮೀಕಿ ಆಶ್ರಮ ಹೆಂಗಿದೆ ಅಂದರೆ ಗವಿ ಥರ ಇದೆ ಅದು. ಆಶ್ರಮಗಳು ಅವೆಲ್ಲ ಹಾಗೆ ಅದೇ ಥರನೇ ತಾನೇ ಇರ್ತಾ ಇದ್ದಿದ್ದು. ಸೊ ಅಲ್ಲಿ ಗವಿಗಳ ಕಡೆ ಹೋದ್ವಿ. ನಾನು ನೋಡಲೇಬೇಕು, ಪುರಾಣ ಕಥೆಗಳನ್ನು ತಿಳ್ಕೋಬೇಕು ಅಂತಲೇ ನಾನು ಹೋಗಲೇಬೇಕು ಅಂತ 3 ತಿಂಗಳಿಂದ ಹೋಗಬೇಕು ಹೋಗಬೇಕು ಅಂತ ಹೋಗಿದ್ದು. ಒಳಗಡೆ ಹೋದಾಗ ಒಳ್ಳೆ ಸೀತಾಮಾತೆಯ ಕೆತ್ತನೆ ಮಾಡಿರೋದು, ಅಂದರೆ ಬಂಡೆಯಲ್ಲೇ ಕೆತ್ತನೆ ಮಾಡಿದ್ದಾರೆ. ನಮ್ಗೆ ಅಲ್ಲಿ ಏನು ಕಾಣಿಸ್ತಿರ್ಲಿಲ್ಲ. ಒಳಗಡೆ ಹೋದಾಗ ಗವಿ ಥರ ಇದೆ ಅದು, ಗುಹೆ. ಅಚ್ಚ ಕನ್ನಡದಲ್ಲಿ ಏನಂತೀವಿ, ಗುಹೆ ಅಂತೀವಿ. ಆ ಗುಹೆಯಲ್ಲಿ ನೋಡಿ ಇನ್ನೂ ಒಳಗಡೆ ಹೋಗಿ ಅಲ್ಲಿ ಕಲ್ಲುಗಳಲ್ಲಿ ಇನ್ನೂ ಅಲ್ಲಿ ಕೆಳಗಡೆ ಎಲ್ಲ ಏನೇನೋ ಇದೆ. ಭಯ ಆಯಿತು ನಮಗೆ ನೋಡಿ. ಅಲ್ಲೊಂದು ಪ್ರತಿಷ್ಠಾಪನೆ ಥರ ಅಲ್ಲಿ ಸೀತಾಮಾತೆ ಪೂಜೆ ಮಾಡಿರೋದು ಎಲ್ಲ ಇದೆ. ಅವಾಗೆಲ್ಲ ರಾಜರುಗಳು ಯುದ್ಧಕ್ಕೆ ಬರ್ತಿದ್ರೆ ನೋಡಿ ಈ ಥರ ಗುಹೆಗಳು ಇರ್ತಿತ್ತು. ಈ ಕಡೆಯಿಂದ ದಾರಿಯಿಂದ ಆ ಕಡೆಯಿಂದ ಹೋಗೋ ಥರ. ಎಲ್ಲ ಕಡೆ ಹೋದ್ರೂ ಅವರ ರಾಮಾಯಣದ ಕುರುಹುಗಳು, ಮಹಾಭಾರತದ ಕುರುಹುಗಳು ಎಲ್ಲ ದೊರಕುತ್ತೆ ನಮ್ಮ ಭಾರತದಲ್ಲಿ. ಅದೇ ಥರ ಇಲ್ಲೂ ಕೂಡ ಆ ಗುಹೆ ನೋಡಿದ್ದಂತೂ ಖುಷಿ ಆಯಿತು. ವಾಲ್ಮೀಕಿ ಆಶ್ರಮ, ಲವಕುಶ ಹುಟ್ಟಿರೋ ಜಾಗ ಅಲ್ವಾ, ನಮಗೂ ತುಂಬ ಖುಷಿ ಆಯಿತು. ನೋಡಿ ಇದೆಲ್ಲ ಗುಹೆ ಒಳಗಡೆ. ಇದೊಂದು ಪ್ರವಾಸಿ ತಾಣವಾಗಿ ಮಾಡಿದ್ರೆ ಅಂತೂ ತುಂಬ ಜನ ಬರ್ತಾರೆ, ಚೆನ್ನಾಗಿರುತ್ತೆ. ಈಗ ಶೃಂಗೇರಿ ಶಾರದಾ ಪೀಠ ಅವ್ರ ಕಡೆಯಿಂದ ಅಲ್ಲಿ ವಾಲ್ಮೀಕಿ ಆಶ್ರಮವನ್ನು ದೊಡ್ಡದಾಗಿ ಕಟ್ತಾ ಇದ್ದಾರೆ. ಇನ್ನೂ ಕೆಲಸ ನಡೀತಾ ಇದೆ ಕೆಳಗಡೆ. ನೋಡಿ, ಸೀತಾಮಾತೆ ಸ್ನಾನ ಮಾಡ್ತಾ ಇರುವಂತಹ, ಆಗ ಸ್ನಾನ ಮಾಡ್ತಾ ಇದ್ದಂತಹ ಚಿಕ್ಕದಾದ ಬಾವಿ. ಇನ್ನು ಮುಂದೆ ಹೋದರೆ ಅಲ್ಲಿ ನಿಮಗೆ ಬೋರ್ ಆಗ್ತಾ ಇದೆಯಾ ಹೇಳಿದ್ದನ್ನೇ ಹೇಳ್ತೈತೆ ಅಂತ? ಇಲ್ಲ ನೋಡಿ, ತಿಳ್ಕೊಳ್ಳೋ ವಿಷಯಗಳು ಇದ್ದಾವೆ ನೋಡಿ. ಇಲ್ಲಿ ಲಕ್ಷ್ಮಣ ತೀರ್ಥ ಅಂದರೆ ಲಕ್ಷ್ಮಣನು ಸೀತಾಮಾತೆಗೆ ನೀರು ಅಲ್ಲಿ ಈ ಬಂಡೆಗಳಲ್ಲಿ ಆಗೆಲ್ಲ ಸತ್ಯ ದೇವರುಗಳು ಏನು ತಿಳ್ಕೊಂಡ್ರೆ ಅದಾಗ್ತಿತ್ತು, ಶಾಪಗಳು ಕೊಟ್ಟರೆ ಅದು ಅದೇ ಥರ ನಡೀತಿತ್ತು. ಲಕ್ಷ್ಮಣ, ಇದು ಲಕ್ಷ್ಮಣ ತೀರ್ಥ. ಲಕ್ಷ್ಮಣ ಸೀತಾಮಾತೆಗೆ ಇಲ್ಲಿ ನೀರನ್ನು ಉದ್ಭವ ಮಾಡಿ ಕೊಟ್ಟಿದ್ದಂತೆ. ಬಂಡೆಗಳ ಸಂಧಿಯಲ್ಲಿ ನೋಡಿ, ಆ ಕಡೆ ಈ ಕಡೆ ಬಂಡೆ ಇದೆ, ಸೆಂಟ್ರಲ್ ನೀರು ಎಷ್ಟು ಚೆನ್ನಾಗಿದೆ. ಇತಿಹಾಸದ ಪುಟಗಳನ್ನು ತೆರೆದು ನೋಡಿದ್ರೆ ನಿಜ ಹೇಳ್ತೇನೆ, ಈಗ ಮೊಬೈಲ್ ಕಾಲ ಬಂದ್ಬಿಟ್ಟು ಯಾರು ಪುಸ್ತಕಗಳನ್ನು ಓದೋದಿಲ್ಲ. ಮಕ್ಕಳಿಗೆ ಪುಸ್ತಕಗಳನ್ನು ಓದೋದನ್ನು ಕಲಿಸ್ಕೊಡಿ. ಒಂದೆರಡು ಪೇಜ್ ಓದಿದ ಮೇಲೆ, ಅಂದರೆ ಮಕ್ಕಳಿಗೋಸ್ಕರನೇ ಸರಳವಾದ ಭಾಷೆಯಲ್ಲಿ ಬರ್ದಿರ್ತಾರೆ, ಅದು ತಂದು ತಗೊಳ್ಬೋದು. ಮತ್ತು ದೊಡ್ಡವ್ರಿಗೋಸ್ಕರ ರಾಮಾಯಣ ಮಹಾಭಾರತ ಆ ಥರ ಇರುತ್ತೆ, ಯಾವ್ದು ಬೇಕಾದರೂ ಓದ್ಬೋದು. ಸರಳವಾದ ಲಿಪಿಯಲ್ಲಿ ಬರೆದಿರೋ ಥರ ಇದೆಲ್ಲ ತಿಳ್ಕೊಬೇಕು, ಖುಷಿ ಆಗುತ್ತೆ. ಒಂದೆರಡು ಪೇಜ್ ಓದಾದ್ಮೇಲೆ ಅವ್ರಿಗೇ ಇಂಟ್ರೆಸ್ಟ್ ಬರುತ್ತೆ ಓದಬೇಕು ಅಂತ. ಈ ನೀರನ್ನು ಲಕ್ಷ್ಮಣ ತೀರ್ಥವನ್ನು ದಾಟಿ ಮುಂದಕ್ಕೆ ಹೋಗ್ತಾ ಇದ್ದೇವೆ. ನೋಡಿ ಇಲ್ಲಿ ಹೊರಳುಗುಂಡು ಅಂತ, ಇದನ್ನು ಕೊನೆಯಲ್ಲಿ ತೋರಿಸ್ತೇನೆ ಹೊರಳುಗುಂಡು ಏನು ವಿಷಯ ಅಂತ. ಇಲ್ಲಿ ನೋಡಿ ಸೀತಮ್ಮನ ಹೆಜ್ಜೆ ಇದೆ. ಇದು ಸೀತಮ್ಮ ಅಲ್ಲಿ ಹೆಜ್ಜೆ ಇದೆ. ಇದರ ಬಂಡೆ ದೊಡ್ಡದಾದ ಬಂಡೆ ಇದೆ ಇದು. ಇದರ ಕೆಳಗಡೆ ಈ ಕಡೆಯಿಂದ ಹೋಗಿ ಆ ಕಡೆ ಬರ್ಬೋದು. ಪರಿಸರ ನೋಡಿ ಎಷ್ಟು ಪ್ರಶಾಂತವಾಗಿದೆ ಅಂದರೆ ಖುಷಿ ಆಯಿತು ನಮ್ಗೆ. ಅಷ್ಟು ಕಷ್ಟಪಟ್ಟು ಹತ್ತಿ ಹೋಗಿದ್ದಕ್ಕೂ ನಮಗೆ ಸಾರ್ಥಕ ಆಯಿತು ಅನಿಸ್ತು. ತುಂಬ ಖುಷಿ ಅನ್ನಿಸ್ತು ನಮಗೆ, ಖುಷಿ ಕೊಡ್ತು. ಇಲ್ಲಿ ಸೀತಾಮಾತೆ ಪೂಜೆ ಮಾಡ್ತಿರುವಂತಹ ಬಂಡೆ ಅಂತೆ ನೋಡಿ. ಈ ಬಂಡೆ ಕೆಳಗಡೆ 3 ಸತಿ ಈ ಕಡೆಯಿಂದ ಉರುಳ್ಕೊಂಡೋಗಿ ಆ ಕಡೆ ಬರಬಹುದು. ತುಂಬ ಖುಷಿಯಿಂದ ನಮ್ಮ ಮಕ್ಕಳಂತೂ 9-10 ಸರಿ ಹೋದರು. ನಾವೆಲ್ಲ ಒಂದು 3-3 ಸತಿ ಹೋಗಿ ಬಂದ್ವಿ ಅಷ್ಟೇ. ನೋಡಿ ಹೋಗ್ತಾ ಇದ್ದಾರೆ ಮಕ್ಕಳೆಲ್ಲ, ಅವ್ರಿಗೆ ತುಂಬ ಖುಷಿ ಕೊಡ್ತು. ಟ್ರೆಕ್ಕಿಂಗ್ ಥರ ಇರುತ್ತೆ. ಯಾರಾದರೂ ಆಗಲಿ ನೀವು ಒಂದು ಸರಿ ಹೋಗಿ ಬನ್ನಿ, ಸ್ವಲ್ಪ ಬೇಗ ಹೋಗಿ, ಬೆಳಗ್ಗೆ 7 ಗಂಟೆಗೆಲ್ಲ ಬಿಟ್ಟರೆ ಆರಾಮ್ಸೆ ನೀವು ಹೋಗಿ ನೋಡಿಕೊಂಡು ಮತ್ತೆ ಮಧ್ಯಾಹ್ನ 2-3 ಗಂಟೆ ಅಷ್ಟೊತ್ತಿಗೆ ಮನೆ ಸೇರಬಹುದು.
ನಾನ್ ಸಿಕ್ಕಾಕೊಂಡಿದ್ದೆ ಅಲ್ಲಿ ಒಳಗಡೆ ಹೋಗಿ.
ಕೋತಿಗಳ ಕಾಟ ಯಾವುದೇ ತರಹ ಏನೂ ಇರಲ್ಲ. ನಮಗೆ ಭಯ ಪಡಿಸೋದ್ರಲ್ಲಿ ಚಿರತೆಗಳಿರ್ತವೆ, ಹೋಗಬೇಡಿ ಭಯ, ಸಡನ್ನಾಗಿ ಬಂದ್ಬಿಡುತ್ತೆ ಒಂದೊಂದು ಸತಿ ಅಂತ. ಆದರೂ ನಾವು ಇರಲಿ ಬಿಡಿ, ನಾವು ನೋಡೋದಕ್ಕೋಸ್ಕರ ಅಂತಲೇ ಬಂದಿದ್ದೀವಿ ಅಂತ ನಾವು ಹೋದ್ವಿ. ನಮಗೆ ಬಟ್ ಖುಷಿ ಆಯಿತು. ಅಗ್ನಿತೀರ್ಥ ಅಂತ ನೋಡಿ ಇಲ್ಲೂ, ಇದು ಅಷ್ಟೇ, ಬಾಣ ಬಿಟ್ಟು ನೀರನ್ನು ಅಗ್ನಿ ನೋಡಿ ಅಲ್ಲಿ ಬಂಡೆಗಳ ಸಂಧಿಯಲ್ಲಿ ಸ್ವಲ್ಪ ಮಾತ್ರ ಈಗೆಲ್ಲ ಗಲೀಜು ಮಾಡಿಕ್ಕಿದ್ದಾರೆ. ಸೊ ನೋಡಿ, ಆಗ ದೇವ್ರ ಸೃಷ್ಟಿ ಎಂತಹದ್ದು ಅನ್ನೋದು.
ಕೊನೆಗೆ ತಲುಪಿಯೇ ಬಿಟ್ವಿ ಸೀತಮ್ಮನ ದೇವಸ್ಥಾನ. ನಮಗೆ ನಿರಾಶೆ ಆಯಿತು. ಏನು ಅಂದರೆ ದೇವಸ್ಥಾನ ತೆಗೆದಿರಲಿಲ್ಲ ಮೇಲೆ. ಸೀತಮ್ಮನ ವಿಗ್ರಹವನ್ನು, ಸೀತಾಮಾತೆಯನ್ನು ನೋಡಬೇಕೆಂಬ ಎಷ್ಟು ಆಸೆಯಿಂದ ಮೇಲೆ ಹೋದ್ವಿ.
ಹಾಯ್ ಜಪಂಡ್ರ, ಹಾಯ್ ಹಾಯ್ ಹಾಯ್.
ನಾವು ಹೋಗುವಷ್ಟೊತ್ತಿಗೆ 2 ಗಂಟೆ ಆಗಿತ್ತು. ಅದಕ್ಕೋಸ್ಕರ ಅದು ದೇವಸ್ಥಾನವನ್ನು ಮುಚ್ಚಿಬಿಟ್ಟಿದ್ರು. ನಾವು ಕೆಳಗಡೆ ನೋಡಿದ್ದೆ ನಮ್ಗೆ ಖುಷಿ ಕೊಡ್ತು, ಮೇಲೆ ನೋಡಿದರೆ ಇನ್ನೂ ಖುಷಿ ಕೊಡ್ತಿತ್ತು. ಯಾರ್ಯಾರೆಲ್ಲ ನನ್ನ ಚಾನಲ್ನ, ಇದು ಲವಕುಶರ ವಿಗ್ರಹಗಳು, ಲವಕುಶರ ಹೆಸರು ಕೂಡ ವಿಗ್ರಹಗಳಿದ್ದಾವೆ. ಇದು ಲವಕುಶರ ಹಾಲಾಡಿ. ಹಾಲು ಅವಾಗೆಲ್ಲ ನಾವು ಈಗ ಗ್ರೈಪ್ ವಾಟರ್ ಹಾಕ್ತೀವಲ್ವ, ಆ ಥರ ಹಾಲಾಡಿ ಅಂತೀವಲ್ವ, ಎರಡಿದ್ದಾವೆ. ಯಾಕಂದರೆ ಇಬ್ಬರು ಮಕ್ಕಳಲ್ವ ಲವ ಕುಶರಿಗೆ, ಎರಡು ಹಾಲಾಡಿಗಳಿದ್ದಾವೆ. ಅದನ್ನು ನೋಡ್ಕೊಂಡು ಬಂದ್ವಿ. ಅವರ ಪುರಾವೆಗಳೆಲ್ಲ ಸಿಗ್ತವೆ ಇಲ್ಲಿ. ಯಾರ್ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರೋ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.